ಇವ್ರದ್ದು ಕೂಡ ಸಾಲ ಮನ್ನಾ ಮಾಡಿದ್ದಾರೆ, ಆದರೆ ಡಾಕ್ಯುಮೆಂಟ್ ಇವರು ಕೊಡ್ತಾ ಇಲ್ಲ. ಹಾಗಾಗಿ ಇವರು ಸಾಲ ಕಟ್ಟೋದನ್ನು ನಿಲ್ಲಿಸಿದ್ದಾರೆ.
ಯೂಟ್ಯೂಬಲ್ಲಿ ನಾವು ನೋಡಿದ್ದು ಸಾಲ ಮನ್ನಾ ಆಗಿದೆ, ಅದಕ್ಕೆ ಮತ್ತೆ ಸ್ಟೇಟ್ಮೆಂಟ್ ಮತ್ತು ಬ್ಯಾಂಕ್ ಪಾಸ್ ಪುಸ್ತಕ ಅವರು ಕೊಡುವುದಿಲ್ಲ.
ಇನ್ನು ಮುಂದೆ ಅವರು ಸ್ಟೇಟ್ಮೆಂಟ್ ಕೊಡಬೇಕು, ಬ್ಯಾಂಕ್ ಪಾಸ್ ಪುಸ್ತಕ ಮತ್ತು ಇಲ್ಲಾಂದ್ರೆ ನಾವು ಕಟ್ಟುವುದೇ ಇಲ್ಲ, ಅದು ಏನಾದರೂ ಆಗಲಿ. ಆ ಒತ್ತಾಯದಲ್ಲಿ ಬರೆಸಿದ್ದಾರೆ ಪುಸ್ತಕದಲ್ಲಿ ಅವರು, ಬರಿಬೇಕು ನೀವೇ ಅಂತ. ನಾನು ಒಳಗಿದ್ದೆ, ಆಗ ಇವರ ಅಪ್ಪ ಅಮ್ಮನ ಸುದ್ದಿ ಎಲ್ಲ ಹೇಳುದು ಕೇಳಿತು. ಅದಕ್ಕೆ ನಾನು ಪುನಃ ಒಳಗಿಂದ ಬಂದೆ ಹೊರಗೆ. ಬರುವಾಗ ಇವರು
ಇನ್ನು ಮುಂದೆ ಬಂದ್ರೆ ಅವರ ಮುಖಕ್ಕೆ ಕ್ಯಾಮರಾ ಇಟ್ಕೊಂಡು ನೀವು ವಿಡಿಯೋ ಮಾಡ್ಬೇಕು.
ಹೆಗಡೆ ಅವರು ಹಾಕಿದ್ದು ಅಂತ ನಮ್ಮಲ್ಲಿ ನಮ್ಮ ಸಂಘಕ್ಕೆ ಬಂದು ಅವರನ್ನು ಹೇಳ್ತಾರೆ.
ವೀರೇಂದ್ರ ಹೆಗ್ಗಡೆ ಅವರು ಮನ್ನಾ ಮಾಡಿದ್ದಾರೆ ಅಂತ ಹೇಳಿದ್ದಾರೆ ನಿಮ್ಮ ಹತ್ರ.
ಹೌದು, ಅವ್ರು
ಅವರದ್ದು ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಅದು ಕೊಡ್ಲಿಲ್ಲ ಅವರು, ಯಾವುದೇ ಡಾಕ್ಯುಮೆಂಟ್ ಕೊಡ್ಲಿಲ್ಲ, ನೀವೆಲ್ಲ ಕೊಟ್ಟಿದ್ದೀರಿ ಹೇಳಿ.
ನೋಡಿ, ಗೊತ್ತಾಯ್ತಲ್ಲ, ನಾವು ಅವತ್ತಿಂದ ಹೇಳ್ಕೊಂಡು ಬರ್ತಾ ಇದ್ದೀವಿ, ನೀವು ಯಾವುದೇ ಡಾಕ್ಯುಮೆಂಟ್ ಕೊಡಬೇಡಿ, ನಿಮ್ಮ ಸಾಲವನ್ನು ಮನ್ನಾ ಮಾಡೋದಿಲ್ಲ ಅಂತ. ನೋಡಿ, ಇಲ್ಲೇ ಸಾಕ್ಷಿ ಇದೆ, ಇವರೆಲ್ಲ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ, ಹಾಗಾಗಿ ಇವರ ಸಾಲ ಮನ್ನಾ ಮಾಡಲಿಲ್ಲ, ಅವರು ಡಾಕ್ಯುಮೆಂಟ್ ಕೊಡ್ಲಿಲ್ಲ, ಹಾಗಾಗಿ ಮಾರ್ಚ್ ಅಲ್ಲಿ ಅವರದ್ದು ಸಾಲ ಮನ್ನಾ ಆಗಿದೆ. ಡಾಕ್ಯುಮೆಂಟ್ ಕೊಡಿ, ಅದು ಕೊಡಿ, ಇದು ಕೊಡಿ, ಸಿಗ್ನೇಚರ್ ಮಾಡಿ, ಅಲ್ಲಿ ಮೀಟಿಂಗ್ ಬನ್ನಿ, ಇಲ್ಲಿ ಮೀಟಿಂಗ್ ಬನ್ನಿ, ಯಾರು ಕೂಡ ಹೋಗಬೇಡಿ. ಕಟ್ಟುವವರು ಕಟ್ಟಿ, ನಾವು ಏನು ಒತ್ತಾಯ ಮಾಡೋದಿಲ್ಲ. ಗೊತ್ತಿದೆಯಾ ನಿಮ್ಗೆ ಈ ತರ ಎಲ್ಲ?
ನಮಗೆ ಗೊತ್ತಿಲ್ಲ. ಅದೇ ಮೇಡಮ್ ಹೇಳಿದ್ರು 2 ವರ್ಷದಿಂದ ಆಗ್ತಾ ಉಂಟು, ಯಾಕೆ ನೀವು ಕೇಳಲಿಲ್ಲ?
ಗೊತ್ತೇ ಇಲ್ಲ.
ಇತ್ತೀಚೆಗೆ ಗೊತ್ತಾಯ್ತು, ಅದಕ್ಕೆ ನಾವು ಕೇಳಿದ್ದು.
ನಾಳೆ ಮಾಡಿ ಅಂತ ಹೇಳಿದ್ರು. ಮತ್ತೆ ಇದು ಕೋರ್ಟ್ನಿಂದ ನಿಮಗೆ ನೋಟಿಸ್ ಬರ್ತದೆ, ನೋಟಿಸ್ ಬಂದ್ರೆ ಬರ್ಲಿ, ಆಮೇಲೆ ನಾವು ಹಣ ಕಟ್ತೇವೆ, ನೋಡಿಕೊಳ್ತೇವೆ ಅಂತ ಹೇಳಿದ್ರು.
ನೀವೀಗ ಒಂದು ವಾರ ಆಗಿದ್ದು, ನಾನು 2 ವರ್ಷ ಆಯ್ತು. ನನಗೆ ನೋಟಿಸ್ ಕಳಿಸಿ, ನೀವು ನನ್ನನ್ನು ಕಟ್ಟಿಸಿ ಫಸ್ಟ್, ಮತ್ತೆ ಇವರನ್ನು ನೋಡಿ.
ಅವರದ್ದು ಮಣ್ಣಾಗಿದೆ.
ಅವರು ಅವರವರ ಸ್ವ ಇಚ್ಛೆಯಿಂದ ಕಟ್ಬೇಕು.
ಒಂದು ಸಂಘಕ್ಕೆ ಯಾಕೆ ಮನ್ನಾ ಮಾಡಿದವರು? ನಾವು ಕೂಡ ಬಡವರೆಲ್ಲ, ನಮ್ಮದು ಕೂಡ ಅವರಿಗೆ ಮನ್ನಾ ಮಾಡ್ಬೋದಲ್ಲ.
ಹೌದು, ಯಾಕೆ ಸ್ಟೇಟ್ಮೆಂಟ್ ಕೊಡುದಿಲ್ಲ ಅಂತಂದ್ರೆ ನಿಮಗೆ ಗೊತ್ತಾದ್ರೆ ಎಲ್ಲರೂ ಪ್ರಶ್ನೆ ಕೇಳ್ತಾರೆ. ಯಾಕಂದ್ರೆ ಎಲ್ಲರದು ಸಾಲ ಮನ್ನಾ ಆಗಿದೆ ಮಾರ್ಚಲ್ಲಿ.
ಇವತ್ತೇ ಹೇಳಿದ್ದಾರೆ, ನೀವು ಅಸಲು ಮಾತ್ರ ಕಟ್ಟಿ ಬಡ್ಡಿ ಕಟ್ಟುದು ಬೇಡ ಅಂತ ಹೇಳಿ ಹೋಗಿದ್ದಾರೆ ಅವರು.
ಇನ್ನೊಂದು ಸ್ವಲ್ಪ ದಿನ ಬಂದಾಗ ಹೇಳ್ತಾರೆ ನಿಮ್ಮ ಅಸಲು ಬಡ್ಡಿ ಬೇಡ, ಉಳಿತಾಯ ಮಾತ್ರ ಕಟ್ಟಿ. ಕೊನೆಗೆ ಹೇಳ್ತಾರೆ ನೀವು ಯಾರ ಹತ್ರ ಹೇಳ್ಬೇಡಿ, ನೀವು ಮಾತ್ರ ಕಟ್ಟಬೇಡಿ, ಆದ್ರೆ ಬೇರೆಯವ್ರಿಗೆ ಹೇಳ್ಬೇಡಿ ಅಂತ ಹೇಳ್ತಾರೆ. ಕಿತ್ತುಕೊಂಡು ಅದನ್ನು ವಿಡಿಯೋ ಡಿಲೀಟ್ ಮಾಡುವಂಥದ್ದು, ಮೊಬೈಲ್ ಕೇಳಿದ್ರೆ ಕೊಡಬೇಡಿ ನೀವು, ಯಾಕಂದ್ರೆ ಕೇಸ್ ಆದ್ರೆ ಮಾತ್ರ ಮೊಬೈಲ್ ತಗೊಂಡು ಕೂಡ.
ಅದು ಪೂಜಾರ್ ಹಾಕಿದ್ದು ಅಂತ ಹೇಳ್ತಾರೆ.
ಪೂಜಾರು ಮಾಡಿದ್ರೆ ಬಾಕಿ ಅವರಿಗೆ ಪೂಜ್ಯರಿಲ್ವಾ? ನೇತ್ರಾವತಿ ಸಂಘ ಮಾತ್ರ 6,20,000 ಮನ್ನಾ ಮಾಡಿದ್ರಾ, ಇವ್ರದ್ದು ಯಾಕೆ ಮಾಡ್ಲಿಲ್ಲ? ಬಾಕಿ ಅವ್ರು ಯಾಕೆ ಮನ್ನಾ ಮಾಡ್ಲಿಲ್ಲ ಪೂಜ್ಯರೇ? ನಿಮ್ಮನ್ನು ಕೇಳ್ತಾ ಇರೋದು. ಸಂಚಾರಿ ಸ್ಟುಡಿಯೋದ ಎಲ್ಲಾ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು ಸುಳ್ಯ ತಾಲೂಕು ಬೆಳ್ಳಾರಿಯ ಕಲ್ಮಡ್ಕ ಗ್ರಾಮಕ್ಕೆ ಬಂದಿದ್ದೀವಿ. ಕಳೆದ ವಾರ ನಾವು ಇಲ್ಲಿ ವಿಶ್ವನಾಥ್ ಅವರನ್ನು ಭೇಟಿ ಮಾಡಿದಾಗ ಬ್ಯಾಂಕಿನ ಸ್ಟೇಟ್ಮೆಂಟ್ ತಗೊಂಡಿರೋದು, ಮತ್ತೆ ಅಲ್ಲಿ ಸಾಲ ಮನ್ನಾ ಮಾಡಿರೋದು ಎಲ್ಲ ಡಾಕ್ಯುಮೆಂಟ್ಗಳನ್ನು ನಾವು ತೋರಿಸಿ ವಿಡಿಯೋ ಮಾಡಿದ್ವಿ. ಒಂದು 5-6 ಜನ ನಮ್ಮ ಜೊತೆ ಮಾತಾಡಿದರು. ಇವತ್ತು ಒಂದು ವಾರದಲ್ಲಿ ಸಾಧಾರಣ ಒಂದು 50ಕ್ಕಿಂತ ಅಧಿಕ ಜನ ಸಾಲ ಕಟ್ಟುವುದನ್ನು ನಿಲ್ಲಿಸಿದ್ದಾರೆ. ಇಲ್ಲಿ ನಮ್ಮ ಜೊತೆ ಒಂದು 25 ಜನ ಇವತ್ತು ಮಾತಾಡಲಿಕ್ಕೆ ಬಂದಿದ್ದಾರೆ. ಅವರವರ ಕಷ್ಟಗಳನ್ನು, ಸಂಘದಲ್ಲಿ ಆದಂಥ ಮೋಸ ಎಲ್ಲ ನಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಇದ್ದಾರೆ. ಹೇಳಿ, ನಿಮ್ಮ ಹೆಸರು?
ನಾಗವೇಣಿ.
ನಾಗವೇಣಿ. ಹೇಳಿ, ಎಷ್ಟು ವರ್ಷದಿಂದ ಈ ಸಂಘ, ಧರ್ಮಸ್ಥಳ ಸಂಘದಲ್ಲಿ ನೀವು ಸೇರಿ ವ್ಯವಹಾರ ಮಾಡ್ತಾ ಇದ್ದೀರಾ?
7 ವರ್ಷದ.
7 ವರ್ಷ ಆಯಿತು.
7 ವರ್ಷ.
ಈಗ ಎಷ್ಟು ಸಾಲ ತಗೊಂಡಿದ್ದೀರಾ ಇಲ್ಲಿವರೆಗೂ?
ಇದುವರೆಗೂ ಸದಾ 4 ಲಕ್ಷ.
4 ಲಕ್ಷ ಆಗಿರ್ಬೋದು. ಎಲ್ಲ ವಾರ ವಾರ ಕಟ್ಟುತ್ತಾ ಬಂದಿದ್ದೀರಾ. ಅದ್ರ ಜೊತೆ ಇನ್ಸೂರೆನ್ಸ್ ಎಲ್ಲ ಕಟ್ಟಿದ್ದೀರಾ.
ಹೌದು.
PRK ಅದಕ್ಕೆಲ್ಲ ಡಾಕ್ಯುಮೆಂಟ್ ಎಲ್ಲ ಕೊಟ್ಟಿದ್ದಾರಾ?
ಇಲ್ಲ.
ಯಾವುದು ಕೊಟ್ಟಿಲ್ಲ.
ಇಲ್ಲ.
ಈಗ ಎಷ್ಟು ಸಾಲ, ಈಗ ಕೊನೆಯದಾಗಿ ಎಷ್ಟು ಸಾಲ ಮಾಡಿದ್ರಿ?
1.5 2 ಲಕ್ಷ.
2 ಲಕ್ಷ ಮಾಡಿದ್ರಿ.
ಹೌದು.
ಈಗ ಎಷ್ಟು ಬಾಕಿ ಇದೆ? ಇನ್ನೆಷ್ಟು ಬಾಕಿ ಇದೆ?
1,47,000 ಬಾಕಿ ಇದೆ.
ಈಗ ಎಷ್ಟು ವಾರ ಆಯಿತು ನೀವು ಕಟ್ಟುವುದನ್ನು ನಿಲ್ಲಿಸಿ?
ಒಂದು ವಾರ.
ಒಂದು ವಾರ ಆಯಿತು.
ಹೌದು.
ಯಾಕೆ ನಿಮಗೆ ಯಾರು ಹೇಳಿದ್ದು, ಏನು ಕಾರಣ ಏನು?
ಸಾಲ ಮನ್ನಾ ಆಗಿದೆ ಸರ್.
ಹ್ಮ್
ಯೂಟ್ಯೂಬಲ್ಲಿ ನಾವು ನೋಡಿದ್ದು, ಸಾಲ ಮನ್ನಾ ಆಗಿದೆ ಅದಕ್ಕೆ.
ಹ್ಮ್
ಮತ್ತೆ ಸ್ಟೇಟ್ಮೆಂಟ್ ಮತ್ತು ಬ್ಯಾಂಕ್ ಪಾಸ್ ಪುಸ್ತಕ ಅವರು ಕೊಡುವುದಿಲ್ಲ ಕೇಳಿದರೆ.
ಹ್ಮ್ ಹ್ಮ್
ಅದನ್ನು ಕೊಡಿ, ಡಾಕ್ಯುಮೆಂಟ್ ಕೊಡಿ ಅಂತ ಕೇಳಿದರೆ ಅವರು ಕೊಡುವುದಿಲ್ಲ.
ಹ್ಮ್ ಹ್ಮ್.
ಕಟ್ಟಬೇಕು, ಕೂಡಲೇ ಕಟ್ಟಬೇಕು ಅಂತ ಹಣ.
ಈಗ ನೀವು ಕಟ್ಟುವುದಿಲ್ಲ ಅಂತ ಈಗ ಕಳೆದ ಗುರುವಾರನ ಕಲೆಕ್ಷನ್, ಶುಕ್ರವಾರನ, ಈಗ ಕಟ್ಟುವುದಿಲ್ಲ ಅಂತ ಬಾಕಿ ಆದ್ಮೇಲೆ ನಿಮ್ಮ ಹಾಗೆ ಏನೋ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಮನೆಗೆ ಏನಾದರೂ ಬಂದ್ರ? ಯಾವಾಗ ಬಂದ್ರಿ?
ಇವತ್ತು ಬಂದದ್ದು.
ಇವತ್ತು ಬಂದ್ರ?
ಹೌದು.
ಏನೇನಾಯ್ತು ಬಂದಿದ್ದಕ್ಕೆ?
ತುಂಬ ಬೈದ್ರು, ಕಟ್ಟಬೇಕು ನೀವು, ನಾವು ಹೇಳಿದಿಷ್ಟೇ, ನಮಗೆ ಡಾಕ್ಯುಮೆಂಟ್ ಕೊಡಿ, ಸ್ಟೇಟ್ಮೆಂಟ್ ಕೊಡಿ, ಪಾಸ್ ಪುಸ್ತಕ ಕೊಡಿ ಅಂತ.
ಹ್ಮ್ ಹ್ಮ್ ಹ್ಮ್
ನೀವು ಅದನ್ನು ಅರ್ಜಿ ಹಾಕಿ ಯೋಜನಾಧಿಕಾರಿಗೆ ಅಲ್ಲಿಗೆ ಹೋಗಿ, ಆಫೀಸಿಗೆ ಹೋಗಿ ಹಾಗೆ ಹೇಳಿದ್ರು.
ಹ್ಮ್. ಈಗ ನಿಮ್ಮ ಪಕ್ಕದ ಸಂಘ ವಿಶ್ವನಾಥ್ ಅವರ ಸಂಘ, ಅವರಿಗೆ ಈಗ ಸ್ಟೇಟ್ಮೆಂಟ್ ತಗೊಂಡಿರೋದೆಲ್ಲ ನಿಮ್ಗೆ ಗೊತ್ತಿದೆ. ಅವರದ್ದು ಸಾಲ ಮನ್ನಾಗಿರೋದು ನಿಮಗೆ ಆ ವಿಡಿಯೋದಿಂದ ಗೊತ್ತಾಯ್ತಾ?
ಹೌದು,
ಮತ್ತೆ ಅವನು ಕಾಂಟ್ಯಾಕ್ಟ್ ಮಾಡಿದ್ರ ನೀವು? ಕೇಳಿದ್ರ ಅವ್ರನ್ನ, ವಿಶ್ವನಾಥ್ ಅವರ ಸಂಘದವರನ್ನ ಯಾರನ್ನಾದ್ರೂ ಕೇಳಿದ್ರ?
ಕೇಳಿದೆ, ಮನ್ನಾ ಆಗಿದೆ ಅಂತ ಹೇಳಿದ್ರು.
ಏನು ಹೇಳಿದ್ರು? ಮನ್ನಾ ಆಗಿದೆ ಅಂತ ಹೇಳಿದ್ರು.
ಹೌದು,
ಇವತ್ತು ಅವರು ಕೂಡ ಇದ್ದಾರೆ ನೋಡಿ. ಇವರು ಸ್ಟೇಟ್ಮೆಂಟ್ ಕೊಡಿ, ನಮ್ಮ ದಾಖಲೆ ಕೊಡಿ ಅಂತ ಕೇಳಿದಾಗ ಅಲ್ಲಿ ಕೊಡ್ಲಿಲ್ಲ. ನೀವು ಬ್ಯಾಂಕಿಗೆ ಹೋಗಿದ್ರಾ?
ಹೋಗಿದ್ದೇವೆ.
ಏನು ಹೇಳಿದ್ರು ಬ್ಯಾಂಕಲ್ಲಿ?
ಅವರು ಕೊಡ್ಲಿಲ್ಲ. ಅಲ್ಲಿಂದ ಕೊಟ್ರೆ ಮಾತ್ರ ನಾವು ಕೊಡುವುದು ಅಂತ ಹೇಳಿದ್ರು.
ಅಂದ್ರೆ ಅಲ್ಲಿ ಯೋಜನಾಧಿಕಾರಿಗೆ ನೀವು ಅರ್ಜಿ ಹಾಕ್ಬೇಕು, ಅಲ್ಲಿ ಅವರೇ ಕೊಡಬೇಕು ಅಂತ, ಬ್ಯಾಂಕಲ್ಲಿ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರು. ನೀವು ಹೇಗೆ ಹೋಗಿ ಕೇಳಿದ್ರಿ? ಅರ್ಜಿ ಹಾಕಿ ಕೇಳಿದ್ರಲ್ಲ, ಬಾಯಲ್ಲಿ ಹೋಗಿ ಕೇಳಿದ್ರ?
ಅರ್ಜಿ ಹಾಕಿ ಕೇಳಿದ್ರು.
ಅರ್ಜಿ ಹಾಕಿದ್ರ?
ಹೌದು.
ಅದಕ್ಕೇನು ಉತ್ತರ ಕೊಡ್ಲಿಲ್ಲ ಅವರು, ಹಾಗೆ ವಾಪಸ್ ಕಳಿಸಿದ್ದಾರೆ.
ಇಲ್ಲ. ಹೌದು.
ನೀವು ಸಂಘದ ಎಲ್ಲರೂ ನಿಲ್ಸಿದ್ದಾರೆ ಈಗ, ಅಲ್ಲ ನೀವು ಮಾತ್ರನಾ?
ನಾವು 5 ಜನ ಇರುವುದು, 5 ಜನ ಕೂಡ ನಿಲ್ಲಿಸಿದ್ದೇವೆ.
5 ಜನ ಕೂಡ ತೀರ್ಮಾನ ಮಾಡಿ ನಿಲ್ಸಿದ್ದಾರೆ.
ಹೌದು.
ಈಗ 5 ಜನ ಕೂಡ ಹೋಗಿದ್ದೀರಾ ಬ್ಯಾಂಕಿಗೆ?
ಇಬ್ರು ಹೋದ್ರು.
ಇಬ್ರು ಹೋಗಿದ್ದ. ನೀವು ಎಲ್ಲರೂ ಬರಬೇಕು ಆ ಥರ ಈ ಥರ ಏನು ಹೇಳಿಲ್ಲ, ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರ?
ಇಲ್ಲ. ಹೌದು.
ನಾವು ಹೇಳುವಂಥದ್ದು ನೀವು ಸಾಲ ಕಟ್ಟಬೇಡಿ ಅಂತ ನಾವು ಹೇಳುವುದಿಲ್ಲ, ಆದರೆ ನೀವು ಲೆಕ್ಕಾಚಾರ ಮಾಡಿ ನೀವು ಕಟ್ಟಿರೋದಕ್ಕೆ ಅಂತ. ಈಗ ನೀವು ಸಾಲ ತಗೊಂಡಿದ್ದು ನೀವು ಕಟ್ಟಿದ್ದೆಲ್ಲ ಲೆಕ್ಕ ಮಾಡಿದ್ದೀರಾ? ಬಡ್ಡಿ ಎಲ್ಲ ಸೇರಿ ನೀವು ಕಟ್ಟಿದ್ದೆಷ್ಟು ಅಂತ ನೀವು ಲೆಕ್ಕ ಮಾಡಿದ್ದೀರಾ?
ಇಷ್ಟರ ತನಕ ಮಾಡಿದ್ದೇವೆ.
ಹಾಂ, ಮಾಡಿದ್ದೀರಾ.
7 ವರ್ಷ ಆಯಿತು.
ಹಾಂ
20 ಲಕ್ಷ ಚಿಲ್ಲರೆ ಸಾಲ ತೆಗ್ದಿದ್ದೇವೆ ಎಲ್ಲರೂ ಸೇರಿ.
ಹಾಂ.
6,20,000 ಬಡ್ಡಿ ಕಟ್ಟಿದ್ದೇವೆ ನಾವು.
6,20,000 ಬಡ್ಡಿ ಕಟ್ಟಿದ್ದೀರಾ 20 ಲಕ್ಷಕ್ಕೆ.
ಹೌದು.
ನಿಜವಾಗ್ಲೂ ನಿಮಗೆ ಕಟ್ಟಬೇಕಾಗಿರೋದು 5%. ಸರ್ಕಾರದ ನಿಯಮದ ಪ್ರಕಾರ, RBI ನಿಯಮದ ಪ್ರಕಾರ ನಿಮಗೆ 5% ಮಾತ್ರ. ಉಳಿದು ನಿಮಗೆ 5% ನಿಮಗೆ ಸಬ್ಸಿಡಿ ರೂಪದಲ್ಲಿ ಬರ್ತದೆ. 10%ಗಿಂತ ಜಾಸ್ತಿ ಬಡ್ಡಿ ತಗೊಳ್ಳುವಾಗಿಲ್ಲ. ಆದರೆ ಇಲ್ಲಿ ಜಾಸ್ತಿ ತಗೊಳ್ತಾ ಇದ್ದಾರೆ, ಇನ್ಶೂರೆನ್ಸ್ ಕೂಡ ತಗೊಳ್ತಾ ಇದ್ದಾರೆ.
ಈಗ ನೀವು ಇನ್ನು ಮುಂದೆ ನೀವು ಕಟ್ಟುವುದಿಲ್ಲ ಅಂತ ತೀರ್ಮಾನ ಮಾಡಿದ್ದೀರಾ. ದಾಖಲೆಗಳನ್ನು ಅವರು ತಂದು ಕೊಡಬೇಕು. ಮತ್ತೆ ಅವರ ಸಾಲ ಮನ್ನಾ ಮಾಡಿದ್ದಾರೆ, ನಿಮ್ದು ಯಾಕೆ ಆಗಿಲ್ಲ? ಈಗ ಸ್ಟೇಟ್ಮೆಂಟ್ ಕೊಟ್ಟರೆ ಅದರಲ್ಲಿ ಸಾಲ ಇದೆಯಾ ಇಲ್ವಾ? ಇದ್ರೆ ನೀವು ಮತ್ತೆ ಮುಂದಕ್ಕೆ ನೀವು ಬ್ಯಾಂಕಲ್ಲೇ ಹೋಗಿ ಕಟ್ಟಿ, ಇಲ್ಲದಿದ್ದರೆ ನೀವು ಕಟ್ಟಬೇಡಿ ಅಂತ ನಾವು ಹೇಳ್ತಾ ಇಲ್ಲ. ಆದರೆ ನಿಮ್ಮ ಹಕ್ಕುಗಳನ್ನು ನೀವು ಕೇಳಿ. ಅವರಿಗೆ ಹೇಗೆ ಸ್ಟೇಟ್ಮೆಂಟ್ ಸಿಕ್ಕಿದೆಯೋ ನಿಮಗೆ ಕೂಡ ಸ್ಟೇಟ್ಮೆಂಟ್ ಕೊಡಬೇಕು ಅವರು. ಇವರು ಪ್ರಿಂಟ್ ಮಾಡಿ ತಂದು ಕೊಡೋದು ಬೇಡ, ಬ್ಯಾಂಕಿಂದನೇ ಕೊಡಬೇಕು. ನೀವೇ ಹೋಗಬೇಕು, ಬ್ಯಾಂಕಿನಿಂದ ಅವರು ಕೊಡಬೇಕು. ಯೋಜನಾಧಿಕಾರಿಗೆ ಅರ್ಜಿ ಹಾಕೋದಾದ್ರೆ ನಾವು ಒಮ್ಮೆ ಅರ್ಜಿ ಹಾಕಿ ನೋಡುವ, ಕೊಡ್ತಾರ ನೋಡುವ. ನೀವು ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ಸಾಲ ಏನಾದರೂ ಬಾಕಿ ಇದ್ರೆ ಮುಂದಕ್ಕೆ ನೀವು ಬ್ಯಾಂಕಲ್ಲೇ ಹೋಗಿ ಕಟ್ಟಿ, ಇವರ ಹತ್ರ ಕೊಡಬೇಡಿ, ಗೊತ್ತಾಯ್ತಾ? ನೀವು ಬ್ಯಾಂಕಲ್ಲಿ ಸಾಲ ಕೊಟ್ಟಿದ್ರೆ ನಾಳೆ ಇವರ ಹತ್ರ ಕೊಟ್ಟು ಬ್ಯಾಂಕಲ್ಲಿ ಅವರು ಕಟ್ಟಿದ್ದಾರೆ ಇಲ್ವಾ ಅಂತ ಏನು ಗ್ಯಾರಂಟಿ? ಈಗ ನೋಡಿ, ಅವ್ರದ್ದು ಸಾಲ ಮನ್ನಾ ಆಗಿದೆ 6,20,000, ಸರ್ಕಾರ ಸುಗ್ರೀವಾಜ್ಞೆಯಲ್ಲಿ ಮನ್ನಾ ಮಾಡಿದ್ದಾರೆ. ನಿಮ್ಮದು ಮಾಡಿದಾರಂತ ನೀವು ಚೆಕ್ ಮಾಡಲಿಕ್ಕೆ ನೀವು ಈಗ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ. ಈಗ ಮೊನ್ನೆ ಅವರ ಥರನೇ ನಾವು ಮರುದಿವಸ ಹೋಗಿ ಕೇಳಿದ್ದಿದ್ರೆ ಸ್ಟೇಟ್ಮೆಂಟ್ ಸಿಗ್ತಾ ಇರಲಿಲ್ಲ. ನೋಡಿ, ಸ್ಟೇಟ್ಮೆಂಟ್ ಸಿಕ್ಕಿದ್ರಿಂದ ನಮಗೆ ಗೊತ್ತಾಯಿತು ಸರ್ಕಾರ ಮನ್ನಾ ಮಾಡಿದೆ, ಎಲ್ಲರದ್ದು ಸಾಲ ಮನ್ನಾ ಮಾಡಿದ್ದಾರೆ. ಆದರೆ ಇವ್ರದ್ದು ಕೂಡ ಸಾಲ ಮನ್ನಾ ಮಾಡಿದ್ದಾರೆ, ಆದರೆ ಡಾಕ್ಯುಮೆಂಟ್ ಇವ್ರು ಕೊಡ್ತಾ ಇಲ್ಲ. ಹಾಗಾಗಿ ಇವರು ಸಾಲ ಕಟ್ಟೋದನ್ನು ನಿಲ್ಲಿಸಿದ್ದಾರೆ. ನಿಮ್ಮ ಹೆಸರು?
ಭಾಗ್ಯಶ್ರೀ.
ಭಾಗ್ಯಶ್ರೀ.
ಹೌದು, ನಾವು ಒಂದೇ ಸಂಘ, ನಾನು ಅಧ್ಯಕ್ಷರು ಸಂಘದಲ್ಲಿ, ಇವರು ಕಾರ್ಯದರ್ಶಿ.
ನೀವು ಇಬ್ರು ಒಂದೇ ಸಂಘದವರ? ಹಾಂ ಹಾಂ. ಈಗ ಎಷ್ಟು ವಾರ ಆಯಿತು ನೀವು ನಿಲ್ಲಿಸಿ?
ಒಂದು ವಾರ ಆಯ್ತು.
ಒಂದು ವಾರ ಆಯಿತು.
ಹೌದು.
ಯಾಕೆ ನಿಲ್ಲಿಸಿದ್ ನೀವು ಸಾಲ ಕಟ್ಟೋದನ್ನು?
ಸಾಲ ಕಟ್ಟುದಂದ್ರೆ ನಮಗೆ ಸ್ಟೇಟ್ಮೆಂಟ್ ಮತ್ತೆ ಇದು ಬ್ಯಾಂಕ್ ಪಾಸ್ ಪುಸ್ತಕ ಕೊಡ್ಬೇಕು ಅವರು.
ಈಗ ಅವರಿಗೆ ಸಾಲ ಮನ್ನಾ ಮಾಡಿದ್ದು ನಿಮ್ಗೆ ಗೊತ್ತಾಯಿತು, ಆಮೇಲೆ ನೀವು ಕೇಳಿದ್ದೀರಾ, ಯೂಟ್ಯೂಬಲ್ಲಿ ನೋಡಿದ್ರಾ?
ಆಮೇಲೆ ಹೌದು, ಮನ್ನಾ ಮಾಡಿದ್ದು ಗೊತ್ತಾಯ್ತು. ಯೂಟ್ಯೂಬಲ್ಲೆಲ್ಲ ನೋಡಿ ನಮಗೆ ಗೊತ್ತಾಯ್ತು.
ಹಾಂ.
ನೋಡಿ, ಹೌದು, ಹಾಗೆ ಗೊತ್ತಾಯ್ತು. ಕೊಡದೆ ಇನ್ನು ನಾವು ಕಟ್ಟುದಿಲ್ಲ ಅಂತ ನಾವು 5 ಜನರು ಸೇರಿ ನಿರ್ಣಯ ಮಾಡಿದ್ದೆವು.
ಇದು ಸಂಘನೇ ಬಂದ್ ಮಾಡಿದ್ದೀರಾ ನೀವು?
ಹೌದು. ಇನ್ನು ಮುಂದೆ ಅವರು ಸ್ಟೇಟ್ಮೆಂಟ್ ಕೊಡ್ಬೇಕು ಬ್ಯಾಂಕ್ ಪಾಸ್ ಪುಸ್ತಕ ಮತ್ತೆ, ಇಲ್ಲಾಂದ್ರೆ ನಾವು ಕಟ್ಟುದೇ ಇಲ್ಲ, ಅದು ಏನಾದ್ರೂ ಆಗ್ಲಿ.
ಮನೆಗೆ ಬಂದಿದ್ದಾರಾ? ನಿಮ್ಮ ಮನೆಗೆ ಬಂದಿದ್ದಾರಾ?
ಬುಧವಾರ ಮನೆಗೆ ಬಂದಿದ್ದಾರೆ. 9, 10:30 ಗಂಟೆಗೆ ಬಂದವರು 12:30 ಗಂಟೆವರೆಗೆ ಮನೆಯಲ್ಲಿದ್ದರು.
ಯಾರೆಲ್ಲ ಬಂದಿದ್ದಾರೆ?
ಮೇಲ್ವಿಚಾರಕಿ ಮತ್ತೆ ಸೇವಾನಿರತ ಇಬ್ರು ಬಂದಿದ್ದಾರೆ.
ಏನಂದ್ರು?
ಅವರು ಬಂದು ನಮ್ಮಲ್ಲಿ ಇದು ನಿರ್ಣಯ ಬರೆದು ಇಲ್ಲಿಗೆ ಯೋಜನಾ ಕಚೇರಿಗೆ ಕೊಡ್ಬೇಕು ನೀವು ಅಂತ ಹೇಳಿದ್ರು.
ಹ್ಮ್
ನಮ್ಮನ್ನು ಒತ್ತಾಯ ಮಾಡಿ ಜೋರು ಮಾಡಿ ಎಲ್ಲ ಇದು ಮಾಡಿದ್ರು.
ಹ್ಮ್
ನಾವು ಕೊಡುದೇ ಇಲ್ಲ ಅಂತ ಹೇಳಿದೆವು. ಆ ಒತ್ತಾಯದಲ್ಲಿ ಬರೆಸಿದ್ದಾರೆ ಪುಸ್ತಕದಲ್ಲಿ ಅವರೇ, ಬರಿಬೇಕು ನೀವೇ ಅಂತ.
ಹ್ಮ್ ಹ್ಮ್ ಹ್ಮ್. ಏನಂತ ಬರಿಬೇಕು ಅಂತ?
ಇದು ಅಲ್ಲ, ಸ್ಟೇಟ್ಮೆಂಟು ಕೊಡ್ಲಿಕ್ಕೆ, ಇದು ಯೋಜನಾ ಕಚೇರಿಗೆ ಕೊಡ್ಲಿಕ್ಕೆ, ಇಲ್ಲಿ ಡೈರೆಕ್ಟ್ ಆಗಿ ನೀವು ಬ್ಯಾಂಕಿಗೆ ಹೋಗಿ ಕೇಳಬೇಡಿ, ಅಲ್ಲಿಗೆ ಹೋಗಿ ಕೇಳಿ ಅಂತ.
ಕಟ್ಟುದಿಲ್ಲ ಅಂತ. ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ಒಂದು ಮಾತು ಕೇಳ್ಬೇಕಿತ್ತು ನೀವು ಹೋಗುವಾಗ ಅಂತ ಹೇಳಿದ್ರು.
ಹ್ಮ್ ಹ್ಮ್. ಈಗ ಅವ್ರಿಗೆ ಕೊಟ್ಟಿದ್ದಾರಲ್ಲ, ಅವ್ರಿಗೆ ಕೊಟ್ಟ ಮೇಲೆ ನಿಮ್ಗೆ ಕೂಡ ಕೊಡ್ಬೇಕಲ್ಲ.
ಅದಕ್ಕೆ ಹೌದು ಹೌದು, ಅವರು ನಮಗೆ ಮಾಹಿತಿ ಕೊಟ್ಟಿದ್ದಾರೆ ಮೇಡಮ್.
ಹ್ಮ್.
ಅವರಲ್ಲಿ ಹೇಳಿದೆ, ನೀವು ನಮಗೆ ಮಾಹಿತಿ ಕೊಟ್ಟಿದ್ದೀರಲ್ಲ, ಇದು ಇನ್ನು ಮುಂದೆ SBI ಬ್ಯಾಂಕಿಗೆ ಹೋಗ್ಬೋದು, IVR ನಡಿಗೆ ಹೋಗಿ ನೀವು ಏನು ವಿಷಯ ಇದ್ರು ಕೇಳಿ ಅಲ್ಲಿ ಅಂತ ಹೇಳಿದ್ದಾರೆ.
ಹೇಳಿದಾರ ಅವರು? ಹಾ ಹಾ.
ಅವರು ಒಪ್ಪಿಕೊಂಡಿದ್ದಾರೆ, ಇದು ನಾನು ಹೇಳಿದ್ದು ಹೌದು ಅಂತ.
ಹ್ಮ್ ಹ್ಮ್.
ಅದಕ್ಕೆ ಮೇಲ್ವಿಚಾರಕ್ಕೆ ಹೇಳಿದ್ರು, ನೀವು ಯಾಕೆ ಹಾಗೆ ಹೇಳಿದ್ದು ಮೇಡಮ್ ಅಂತ ಹೇಳಿದ್ರು ಅವರಲ್ಲಿ.
ಹಾಗೆ ಹಾಗೆ ನಾನು ಹೇಳಿದೆ, ನಾವು ಇನ್ನು ಮುಂದೆ ಕಟ್ಟುದಿಲ್ಲ, ನೀವು ಸ್ಟೇಟ್ಮೆಂಟ್ ಮತ್ತೆ ಇದು ಬ್ಯಾಂಕ್ ಪಾಸ್ ಪುಸ್ತಕ ಕೊಡ್ಲೇಬೇಕು ನಮಗೆ ಅಂತ.
ಏನಾದ್ರು ಕೆಟ್ಟದಾಗಿ ಬೈದಿದಾರಾ?
ಇವತ್ತು ನಾನು ಸಂಜೆ ಇವರ ಮಗಳನ್ನು ನೋಡ್ಲಿಕ್ಕೆ ಅಂತ ಹೋದೆ ಅವರ ಮನೆಗೆ. ಅಲ್ಲಿ ಬರುವಾಗ ಇದು ನಾನು ಒಳಗೆ ಕೂತ್ಕೊಂಡಿದ್ದೆ, ಇವ್ರು ಮೇಡಮ್ ಮತ್ತೆ ಮೇಲ್ವಿಚಾರಕಿ ಇಬ್ರು ಬಂದು ಇವರಲ್ಲಿ ಮಾತಾಡ್ತಿದ್ರು. ನಾನು ಒಳಗಿದ್ದೆ. ಆಗ ಇವರ ಅಪ್ಪ ಅಮ್ಮನ ಸುದ್ದಿ ಎಲ್ಲ ಹೇಳುದು ಕೇಳಿತು. ಅದಕ್ಕೆ ನಾನು ಪುನಃ ಒಳಗಿಂದ ಬಂದೆ ಹೊರಗೆ. ಬರುವಾಗ ಅವ್ರು ಬೈತಾ ಇದ್ರು, ಇದು ಅಪ್ಪ ಅಮ್ಮನನ್ನೆಂತ ಹೇಳಿಕೊಂಡಿದ್ರು. ಅದಕ್ಕೆ ನಾನು ಹೇಳಿ, ಎಂತ ಮಾರ್ಯಾರೆ ನೀವು ಇಷ್ಟು ಗಂಟೆ ನೋಡಿ, ಎಷ್ಟು ಗಂಟೆ ಆಯ್ತು ಈಗ, ನೀವು ಇಷ್ಟೊತ್ತಿಗೆ ಮನೆ ಮನೆಗೆ ಬಂದು ಹೀಗೆಲ್ಲ ಹೇಳುದು ಅಂತ ಹೇಳಿದೆ.
ಎಷ್ಟೊತ್ತಾಗಿತ್ತು?
5.
5 ಗಂಟೆ ಕಳೆದಿತ್ತು, 5:15 ಆಗಿತ್ತು.
5 ಗಂಟೆ.
ಹಾಗೆ ಮತ್ತೆ ಅವರು ಎಂತ ಹೇಳಿದ್ರು, ನಿಮಗೆ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಆಗುದಿಲ್ಲ ಹಾಗೆ ಅಂತ ಹೇಳಿದ್ರು. ಯೋಜನಾ ಕಚೇರಿಗೆ ಹೋಗಿ ಇದು ಕೊಡ್ಬೇಕು, ಈಗ್ಲೇ ಕೊಡಿ ನೀವು ಅಂತ ಹೇಳಿದ್ರು.
ನೀವು ಅದನ್ನು ರೆಕಾರ್ಡ್ ಏನೋ ಮಾಡಿದ್ದೀರಾ? ವಿಡಿಯೋ ಮಾಡಿದ್ದೀರಾ?
ಮಾಡಿದ್ದೇವೆ.
ಹಾಂ, ಕೊಡಿ ಅದು. ಇದ್ರ ಜೊತೆ ನಾವು ಹಾಕ್ತೀವಿ ಅದನ್ನು. ನೋಡಿ, ಮನೆಗೆ ಬಂದು ನೋಡಿ, ಮನೆಗೆ ಬರಬೇಕಿದ್ರೆ ಅವರು ಪರ್ಮಿಷನ್ ಲೆಟರ್ ಬೇಕು. ನೀವು ಕಟ್ಟಲಿಲ್ಲ ಅಂದರೆ ಅವರು ನೋಟಿಸ್ ಕಳಿಸ್ಬೇಕು. ನೋಡಿ, ಅವರಿಗೆ SBI ಬ್ಯಾಂಕಿಂದ ನೋಟಿಸ್ ಕಳಿಸಿದ್ದಾರೆ. ನೋಟಿಸ್ ಕಳಿಸಿದ್ದು ಕರೆಕ್ಟ್ ಆಗಿದೆ, ಆದರೆ SBI ಬ್ಯಾಂಕಲ್ಲಿ ಹೋದಾಗ ಸಾಲನೇ ಇಲ್ಲ, ಗೊತ್ತಾಯ್ತಾ? ನೀವು ಕಟ್ಟಲಿಲ್ಲ ಅಂದರೆ ನಿಮಗೆ ಕಾನೂನು ಪ್ರಕಾರವಾಗಿ ಅವರು ಆ್ಯಕ್ಷನ್ ತಗೊಳ್ಬೇಕು ಹೊರತು ಮನೆಗೆ ಬಂದು ಗಲಾಟೆ ಮಾಡೋದು, ಅಪ್ಪ ಅಮ್ಮನಿಗೆ ಬೈಯೋದೆಲ್ಲ ಮಾಡಬಾರ್ದು. ಇನ್ನು ಮುಂದೆ ಬಂದರೆ ಅವರ ಮುಖಕ್ಕೆ ಕ್ಯಾಮರಾ ಇಟ್ಕೊಂಡು ನೀವು ವಿಡಿಯೋ ಮಾಡಬೇಕು. ಇನ್ನು ಮುಂದೆ ಬಂದರೆ ಹಾಂ, ನಿಮಗೆ ಸ್ಟೇಟ್ಮೆಂಟ್ ಸಿಗೋ ತನಕ ನೀವು ಕಟ್ಟುವ ಅವಶ್ಯಕತೆ ಇಲ್ಲ. ಕಟ್ಟಬೇಡಿ ಅಂತ ನಾನು ಹೇಳ್ತಾ ಇಲ್ಲ.
ನಾವು ಕಟ್ಟುದಿಲ್ಲ, ನಾವು 5 ಮಂದಿಯೂ ಕಟ್ಟುದಿಲ್ಲ.
ಹಾಂ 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 ಸಿಗುವ ತನಕ ನೀವು ನಿಲ್ಲಿಸಿ, ದಾಖಲೆ ಬೇಕು. ನೀವು ಕಟ್ಟಿದ 1 ರೂಪಾಯಿಗೂ ಅವ್ರ ಲೆಕ್ಕ ತೋರಿಸ್ಬೇಕು, ಆಮೇಲೆ ನೀವು ಕಟ್ಟಿ.
ಆಯ್ತು. ಅದೇ ನಮಗೆ ಡೌಟ್ ಇತ್ತು, ಎಂತ ಅಂದ್ರೆ ವಾತ್ಸಲ್ಯ ಸಂಘದವರು ಹಾಗೆ ಮಾಡಿದ್ರು ಅವರ ಸಂಘವನ್ನು, ಅವರ ಉಳಿತಾಯವನ್ನು ಕೊಡ್ಲಿಕ್ಕೆ 1 ತಿಂಗಳು ಕಳೆಯಿತು. ಮೊನ್ನೆ ನಾನು ಹೀಗೆ ಮಾತಾಡುವಾಗ ಮೇಡಮ್ ನನಗೆ ಅವಾಗ ಅವಾಗ ಕಾಲ್ ಮಾಡುದು, ನೀನು ಅಕೌಂಟ್ ಮಾಡ್ಬೇಕು, ನಿನ್ನ ಅತ್ತೆ ಅಕೌಂಟ್ ಮಾಡಿ ಕೊಡ್ಬೇಕು ಅಂತ. ಅದಕ್ಕೆ ನಾನು ಹೇಳಿದೆ, ಅಕೌಂಟ್ ಮಾಡ್ಲಿಕ್ಕೆ ನಿಮಗೆ ಗೊತ್ತಿಲ್ವಾ ಮೇಡಮ್, ನಾನು ಒಬ್ಳು ಕೆಲಸ ಮಾಡಿ ಇಲ್ಲಿ ಅತ್ತೆಯವರ ಅಕೌಂಟ್ ಮಾಡ್ಲಿಕ್ಕೆ ಅವರನ್ನು ಕರ್ಕೊಂಡು ಹೋಗ್ಬೇಕು, ಹೋಗಿ ಕರ್ಕೊಂಡು ಬರ್ಬೇಕು ಅಂತ ಹೇಳಿದೆ. ಅದಕ್ಕೆ ಅವರು ಹೇಳಿದ್ರು, ನೀನು ಮಾಡಿ ಕೊಡ್ಲೇಬೇಕು, ಇಲ್ಲಾಂದ್ರೆ ಹಣ ಹಾಕ್ಲಿಕ್ಕೆ ಆಗುದಿಲ್ಲ ಅಂತ. ಅದಕ್ಕೆ ಒಂದಿನ ಇದು ಸಂಜೆ ಬೆಳಿಗ್ಗೆಯಿಂದ ಸಂಜೆವರೆಗೆ ಕಾಲ್ ಮಾಡಿದ್ರು. ಅದಕ್ಕೆ ನಾನು ಹೇಳಿದೆ, ಎಂತ ಮೇಡಮ್ ನಿಮಗೆ ಅನಿಸುದಿಲ್ವಾ ನೀವೊಂದು ಟಾರ್ಚರ್ ಕೊಟ್ಟಾಗೆ ಮಾಡುದು, ನಾನು ಕೆಲಸಕ್ಕೆ ಹೋದ್ರು ಮೊಬೈಲಿಗೆ ಕಾಲ್ ಕೊಡುದು ಎಂತ ಅಂತ. ಅದೇ ಇವರ ಇದು ಆಯ್ತಲ್ಲ, ನೇತ್ರಾವತಿ ಸಂಘದವರು ಇದು. ಅದಕ್ಕೆ 2-3 ದಿವಸಕ್ಕೆ ಮುಂದೆ ಇಬ್ಬರ ಹಣವನ್ನು ಒಂದೇ ಅಕೌಂಟಿಗೆ ಹಾಕಿದ್ದಾರೆ, ಅಮ್ಮನದ್ದು ಮತ್ತೆ ಅತ್ತೆಯದ್ದು.
ಈಗ ನೇತ್ರಾವತಿ ಸಂಘದ ಬಗ್ಗೆ ಏನು ಹೇಳಿದ್ರು? ಅವರಿಗೆ ಏನೋ ಡಾಕ್ಯುಮೆಂಟ್ ಇಲ್ಲ, ಅವರು ಸಾಲ ಯಾರೋ ಮನ್ನಾ, ವೀರೇಂದ್ರ ಹೆಗ್ಗಡೆ ಅವರು ಮನ್ನಾ,
ಹೆಗ್ಗಡೆ ಅವರು ಹಾಕಿದ್ದು ಅಂತ ನಮ್ಮಲ್ಲಿ ನಮ್ಮ ಸಂಘಕ್ಕೆ ಬಂದು ಅವರನ್ನು ಹೇಳ್ತಾರೆ.
ವೀರೇಂದ್ರ ಹೆಗ್ಗಡೆ ಅವರು ಮನ್ನಾ ಮಾಡಿದ್ದಾರೆ ಅಂತ ಹೇಳಿದ್ದಾರೆ ನಿಮ್ಮ ಹತ್ರ.
ಹೌದು, ಅವರು ಹಾಕಿ ಅದು ಮನ್ನಾದ್ದು ಅಂತ ಹೇಳಿ
ಯಾಕೆ ಮನ್ನಾ ಆಗಿದ್ದು, ನಮ್ಮದು ಯಾಕೆ ಆಗ್ಲಿಲ್ಲ ಅಂತ ಕೇಳಿಲ್ವ ನೀವು?
ನಮ್ಮನ್ನು ಎಂತ ಮಾತಾಡ್ಲಿಕ್ಕೆ ಅವ್ರು ಬಿಡುದಿಲ್ಲ, ಇಬ್ರು ಬಿಡುದಿಲ್ಲ ಹಾಗೆ ಕೇಳಬೇಕು.
ಏನೋ ಅವರು ಏನೋ ಡಾಕ್ಯುಮೆಂಟ್ ಕೊಡ್ಲಿಲ್ಲ, ಅದಕ್ಕೆ ಮನ್ನಾ ಮಾಡಿದ್ದು ಏನೋ ಅಂತ ಏನೋ ಕೊಡಿ ಕೊಡಿ.
ಹ್ಮ್
ಡಾಕ್ಯುಮೆಂಟ್ ಅವರದ್ದು ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಅದು ಕೊಡ್ಲಿಲ್ಲ ಅವರು, ಯಾವುದೇ ಡಾಕ್ಯುಮೆಂಟ್ ಕೊಡ್ಲಿಲ್ಲ.
ಹ್ಮ್ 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 ಹ್ಮ್
ನೀವೆಲ್ಲ ಕೊಟ್ಟಿದ್ದೀರಿ, ನೀವು ಫೋಟೋ ಕೊಟ್ಟಿದ್ದೀರಿ, ನಿಮ್ದೆಲ್ಲ ಡಾಕ್ಯುಮೆಂಟ್ ಉಂಟಲ್ಲ ಅಂತ ಹೇಳಿದ್ರು.
ಹ್ಮ್ ನೋಡಿ, ಗೊತ್ತಾಯ್ತಲ್ಲ, ನಾವು ಅವತ್ತಿಂದ ಹೇಳ್ಕೊಂಡು ಬರ್ತಾ ಇದ್ದೀವಿ, ನೀವು ಯಾವುದೇ ಡಾಕ್ಯುಮೆಂಟ್ ಕೊಡಬೇಡಿ, ಎಲ್ಲ ಸಂಘದ ಸಾಲವನ್ನು ನಿಮ್ಮ ತಲೆ ಮೇಲೆ ಹಾಕ್ತಾರೆ, ನಿಮ್ಮ ಸಾಲವನ್ನು ಮನ್ನಾ ಮಾಡುವುದಿಲ್ಲ ಅಂತ. ನೋಡಿ, ಇಲ್ಲೇ ಸಾಕ್ಷಿ ಇದೆ, ಇವರೆಲ್ಲ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ, ಹಾಗಾಗಿ ಇವರ ಸಾಲ ಮನ್ನಾ ಮಾಡಲಿಲ್ಲ, ಅವರು ಡಾಕ್ಯುಮೆಂಟ್ ಕೊಡಲಿಲ್ಲ, ಹಾಗಾಗಿ ಮಾರ್ಚಲ್ಲಿ ಅವರದ್ದು ಸಾಲ ಮನ್ನಾ ಆಗಿದೆ. ಹಾಗಾಗಿ ನೀವು ಇನ್ನು ಕೊಟ್ಟಿದ್ದೀರಾ ಅಂತ ನಾವು ಯಾರು ಕೂಡ ತಲೆ ಕೆಡಿಸಿಕೊಳ್ಳಕ್ಕೆ ಹೋಗಬೇಡಿ. ಆದರೆ ನೀವು ಇನ್ನೂ ಕೂಡ ನೀವು ಕಟ್ಟುವುದನ್ನು ನಿಲ್ಲಿಸ್ಬೋದು, ನೀವು ಪ್ರಶ್ನೆಗಳನ್ನು ಕೇಳ್ಬೋದು, ಏನು ಸಮಸ್ಯೆ ತೊಂದರೆ ಆಗುದಿಲ್ಲ ನೀವು ಡಾಕ್ಯುಮೆಂಟ್ ಕೊಟ್ಟಿದ್ರೆ. ನೋಡಿ, ಅವರು ಅವತ್ತಿಂದ ನಾವು ಹೇಳ್ತಾ ಬಂದಿದ್ದೀವಿ, ನೀವು ಯಾವುದೇ ಒಂದು ಡಾಕ್ಯುಮೆಂಟ್ ಅವರು ಕೇಳಿದ್ರೆ ಕೊಡಬೇಡಿ, ಸಂಘದ ನಿಯಮದ ಪ್ರಕಾರ ಒಮ್ಮೆ ಕೊಟ್ಟರೆ ಮುಗೀತಲ್ಲಿ, ಮತ್ತೆ ವಾರ ವಾರ ತಿಂಗಳಿಗೊಮ್ಮೆ ಡಾಕ್ಯುಮೆಂಟ್ ಕೊಡ್ಲಿಕ್ಕಿಲ್ಲ, ರೀಸೆಟ್ ಮಾಡಲಿಕ್ಕೆ ಸಂಘದ ನಿಯಮದ ಪ್ರಕಾರ ಕಾನೂನು ಪ್ರಕಾರವಾಗಿ ಇಲ್ಲ ಮಾಡಲಿಕ್ಕೆ, ಇಲ್ಲೇ ಎಲ್ಲ ನಿಮ್ಗೆ ಕಷ್ಟ ಆಗುದಾದ್ರೆ ರೀಸೆಟ್ ಮಾಡಿ ಹಾಗೆ ಹೀಗೆ ಅಂತ ಹೇಳ್ತಾರೆ. ಇದು ಯಾವುದು ಕೂಡ ಕ್ರಮ ಇಲ್ಲ. ಹಾಗೆ ನೀವು ಯಾವುದೇ ಒಂದು ಡಾಕ್ಯುಮೆಂಟ್ ಇನ್ನು ಮುಂದೆ ಕೂಡ ಅಷ್ಟೇ, ಡಾಕ್ಯುಮೆಂಟ್ ಕೊಡಿ, ಅದು ಕೊಡಿ, ಇದು ಕೊಡಿ, ಸಿಗ್ನೇಚರ್ ಮಾಡಿ, ಅಲ್ಲಿ ಮೀಟಿಂಗ್ ಬನ್ನಿ, ಇಲ್ಲಿ ಮೀಟಿಂಗ್ ಬನ್ನಿ, ಯಾರು ಕೂಡ ಹೋಗಬೇಡಿ. ಕಟ್ಟುವವರು ಕಟ್ಟಿ, ನಾವು ಏನು ಒತ್ತಾಯ ಮಾಡೋದಿಲ್ಲ. ಆದರೆ ನಿಮಗೆ ಮೋಸ ಮಾಡ್ತಾ ಇದ್ದಾರೆ, ನಿಮ್ಮ ನಿಮ್ಮ ಹಕ್ಕುಗಳನ್ನು ನೀವು ಕೇಳಿ ಅಂತ ನಾವು ಹೇಳ್ತಾ ಇದ್ದೀವಿ. ಈಗ ನೀವು 2 ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾವತ್ತಾದರೂ ವೀಡಿಯೋಸ್ ನಮ್ಮನ್ನು ನೋಡಿದ್ದೀರಾ? ನೀವು ವೀಡಿಯೋಸ್ ನೋಡಿದ್ದೀರಾ?
ಇಲ್ಲ, ನಮಗೆ ಗೊತ್ತಿಲ್ಲ.
ಗೊತ್ತಿದೆಯಾ ನಿಮ್ಗೆ ಈ ಥರ ಎಲ್ಲ?
ಅದೇ ಮೇಡಮ್ ಹೇಳಿದ್ರು 2 ವರ್ಷದಿಂದ ಆಗ್ತಾ ಉಂಟು, ಯಾಕೆ ನೀವು ಕೇಳಲಿಲ್ಲ ಅಂತ.
ಗೊತ್ತೇ ಇಲ್ಲ. ಹ್ಮ್ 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 ಹೌದು.
ನಮಗೆ ಗೊತ್ತಿಲ್ಲ, ಇತ್ತೀಚೆಗೆ ಗೊತ್ತಾಯ್ತು, ಅದಕ್ಕೆ ನಾವು ಕೇಳಿದ್ದು ಅಂತ ಹೇಳಿದ್ದೇವೆ.
ಅದು ಈಗ ನಾವು ನಮ್ಮೊಂದಿಗೆ ಹೇಳಿದ್ರು, ನೀವು ಅವರು ಇದು ನೇತ್ರಾವತಿ ಸಂಘದವರು ಮೊನ್ನೆ ವಿಡಿಯೋ ಮಾಡಿದ್ರಲ್ಲ, ಹಾಗೆ ನೀವು ಸಹ ಈಗ ಕೇಳುದ ಅಂತ ಕೇಳಿದ್ರು ಅವರು ಬಂದು ಮನೆಯಲ್ಲಿ.
ಹ್ಮ್ ಮಾಡ್ತೇವೆ, ಇನ್ನು ಕೂಡ ಮಾಡ್ತೇವೆ ನಾವು.
ನಾಳೆ ಮಾಡಿ ಅಂತ ಹೇಳಿದ್ರು.
ಹ್ಮ್
ಮತ್ತೆ ಇದು ಕೋರ್ಟ್ನಿಂದ ನಿಮಗೆ ನೋಟಿಸ್ ಬರ್ತದೆ, ನೋಟಿಸ್ ಬಂದ್ರೆ ಬರ್ಲಿ, ಆಮೇಲೆ ನಾವು ಹಣ ಕಟ್ತೇವೆ, ನೋಡಿಕೊಳ್ತೇವೆ ಅಂತ ಹೇಳಿದ್ರು. ನೋಟಿಸ್ ಬಂದ ಮೇಲೆ ನೋಡಿಕೊಳ್ತೇವೆ ಅಂತ ಹೇಳಿದ್ರು.
ನೋಡಿ, 2 ವರ್ಷದಿಂದ ನನಗೆ ಕೋರ್ಟಿನ ನೋಟಿಸ್ ಕಳಿಸಲಿಲ್ಲ. ನನಗೆ ಬೇಕು ಫಸ್ಟ್ ನಿಲ್ಸೋದು ನಾನಲ್ಲ, ನೀವೀಗ ಒಂದು ವಾರ ಆಗಿದ್ದು, ನಾನು 2 ವರ್ಷ ಆಯ್ತು. ನನಗೆ ನೋಟಿಸ್ ಕಳಿಸಿ, ನೀವು ನನ್ನನ್ನು ಕಟ್ಟಿಸಿ ಫಸ್ಟು, ಮತ್ತೆ ಇವರನ್ನು ನೋಡಿ, ಫಸ್ಟ್ ನನ್ನನ್ನು ಕಟ್ಟಿಸ್ಬೇಕು ನೀವು. ಬೇರೆ ಸಂಘದವರಿಗೆ ನೀವು ಏನು ಹೇಳ್ತೀರಿ? ಈಗೆಲ್ಲ ಕಟ್ತಾ ಇದ್ದಾರೆ, ಜನರಿಗೆ ಗೊತ್ತಿಲ್ಲ ವಿಷಯ, ಅಂಥವ್ರಿಗೆ ಏನು ಹೇಳ್ತೀರಾ ನೀವು? ಹೇಳಿ.
ಕಟ್ಟಬೇಡಿ ಅಂತಲೇ ಹೇಳುವುದು.
ಹ್ಮ್
ಅವರದ್ದು ಮನ್ನಾಗಿದೆ. ಒಂದು ಸಂಘಕ್ಕೆ ಯಾಕೆ ಮನ್ನಾ ಮಾಡಿದ್ದವರು?
ಅವರವರ ಸ್ವ ಇಚ್ಛೆಯಿಂದ ಕಟ್ಬೇಕು.
ಹ್ಮ್ ಹೌದು
ನಾವು ಕೂಡ ಬಡವರೆಲ್ಲ, ನಮ್ಮದು ಕೂಡ ಅವರಿಗೆ ಮನ್ನಾ ಮಾಡ್ಬೋದಲ್ಲ ಹಾಗೆ.
ಹೌದು. ಅವರು ದಾಖಲೆ ಕೊಡದೆ ಮನ್ನಾ ಮಾಡಿದ್ದಾರೆ, ನೀವು ದಾಖಲೆ ಕೊಟ್ಟರು ಕೂಡ ನಿಮ್ಮದು ಮನ್ನಾ ಮಾಡ್ಲಿಲ್ಲಲ್ಲ.
ಹೌದು ಹೌದು.
ಹಾಗಾಗಿ ನೀವು ಪ್ರಶ್ನೆ ಕೇಳಬೇಕು, ಸಹಜ ಇದು. ಅವ್ರದ್ದು 6,20,000, 50,000 1 ಲಕ್ಷ ಆದ್ರೆ ಓಕೆ, 6,20,000 ಮನ್ನಾ ಮಾಡಿದ್ದಾರೆ, ಎಲ್ಲಾರ್ದು ಆಗ್ಬೇಕಿತ್ತಲ್ಲ. ನಿಮ್ಗೆ ನೋಟ್ ಯಾಕೆ ಸ್ಟೇಟ್ಮೆಂಟ್ ಕೊಡುದಿಲ್ಲ ಅಂತಂದ್ರೆ, ನಿಮಗೆ ಗೊತ್ತಾದ್ರೆ ಎಲ್ಲರೂ ಪ್ರಶ್ನೆ ಕೇಳ್ತಾರೆ, ಯಾಕಂದ್ರೆ ಎಲ್ಲರದು ಸಾಲ ಮನ್ನಾ ಆಗಿದೆ ಮಾರ್ಚಲ್ಲಿ, ಹಾಗಾಗಿ ನಿಮ್ಗೆ ಕೊಡುದಿಲ್ಲ. ನಾವು ಅದನ್ನು ಪಡೀಲೇಬೇಕು. ದೊಡ್ಡ ಮಟ್ಟದ ಹೋರಾಟ ನಾವು ಮಾಡ್ಲಿಕ್ಕಿದ್ದೇವೆ ಇನ್ನು ಮುಂದೆ.
ಇವತ್ತೇ ಹೇಳಿದ್ದಾರೆ, ನೀವು ಅಸಲು ಮಾತ್ರ ಕಟ್ಟಿ, ಬಡ್ಡಿ ಕಟ್ಟುವುದು ಬೇಡ ಅಂತ ಹೇಳಿ ಹೋಗಿದ್ದಾರೆ ಅವರು.
1 ರೂಪಾಯಿ ಕೂಡ ಬಿಡ್ತಾ ಇರ್ಲಿಲ್ಲ.
ಮೊನ್ನೆ ಅದೇ ಬುಧವಾರ ಬಂದವರು 5,97,000 ಉಂಟು, ಒಮ್ಮೆಲೆ ಕಟ್ಬೇಕು, ನಿಮಗೆ ಗಡು ಇಲ್ಲ ಅಂತ ಹೇಳಿದ್ದಾರೆ, ನಾಳೆಗೆ ಬಂದು ಕಟ್ಬೇಕು ಅಂತ.
ಒಮ್ಮೆಲೆ ಕಟ್ಟುವುದು.
ಹ್ಮ್ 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 ಇವತ್ತು ಹೇಳ್ತಾರೆ ಅಸಲು ಮಾತ್ರ ಕಟ್ಟಿ, ಬಡ್ಡಿ ಬೇಡ ಅಂತ.
ಹಾಗೆ ಹೇಳಿದ್ದಾರೆ. ಮಾತ್ರ ಕಟ್ಟಿ ಅಂತ ಹೇಳ್ತಾರೆ.
ಇನ್ನೊಂದು ಸ್ವಲ್ಪ ದಿನ ಬಂದಾಗ ಹೇಳ್ತಾರೆ ನಿಮ್ಮ ಅಸಲು ಬಡ್ಡಿ ಬೇಡ, ಉಳಿತಾಯ ಮಾತ್ರ ಕಟ್ಟಿ. ತುಂಬಾ ಜನಕ್ಕೆ ಅದೇ ತರ ಹೇಳ್ತಾ ಇದ್ದಾರೆ, ಉಳಿತಾಯ ಮಾತ್ರ ಕಟ್ಟಿ. ಕೊನೆಗೆ ಹೇಳ್ತಾರೆ ನೀವು ಯಾರ ಹತ್ರ ಹೇಳ್ಬೇಡಿ, ನೀವು ಮಾತ್ರ ಕಟ್ಟಬೇಡಿ, ಆದ್ರೆ ಬೇರೆಯವ್ರಿಗೆ ಹೇಳ್ಬೇಡಿ ಅಂತ ಹೇಳ್ತಾರೆ.
ಮೊನ್ನೆ ಮೊಬೈಲ್ ಎಲ್ಲ ಅವರು ತಕೊಂಡಿದ್ದಾರೆ, ನೀವು ವಿಡಿಯೋ ಮಾಡಿದ್ರ ನಮಗೆ ಕಳಿಸಿ ಅಂತ ಎಲ್ಲ ಹೇಳಿದ್ದಾರೆ ಮೇಡಮ್ ಮತ್ತೆ ಸೆವೆನ್
ಹೌದಾ? ಹಾ, ಡಿಲೀಟ್ ಮಾಡಿದಾರಾ ವಿಡಿಯೋನ?
ತಕೊಂಡಿದ್ದಾರಲ್ಲ
ತೆಕೊಂಡಿದ್ದಾರೆ, ಅದ್ರಲ್ಲಿ ವಿಡಿಯೋ ಆಗ್ಲಿಲ್ಲ ಮಾತ್ರ.
ಹಾ ಹಾ, ನೀವು ಬಂದ್ರೆ ವಿಡಿಯೋ ಮಾಡಿ, ನೀವು ಕದ್ದು ಮುಚ್ಚಿ ವಿಡಿಯೋ ಮಾಡಬೇಡಿ, ಮುಖಕ್ಕೆ ಇಡೀರಿ. ಅವ್ರು ಬೇಕಾದ್ರೆ ಮಾಡ್ಲಿ, ಯಾಕಂದ್ರೆ ಸಾಕ್ಷಿ ಅಲ್ಲಿ ಏನು ಮಾತಾಡಿದರೆ, ಏನು ಗಲಾಟೆ ಆಗಿದೆ, ಏನು ವಿಷಯ ನಡೆದಿದೆ ಎಲ್ಲ ಬೇಕಲ್ಲ ನಮಗೆ, ಪ್ರೂಫ್ ಬೇಕಲ್ಲ. ನೀವು ಮುಖಕ್ಕೆ ಇಡೀರಿ ಅವ್ರಿಗೆ, ಯಾವುದು ಭಯ ಬೇಡ. ಮತ್ತೆ ಪೊಲೀಸ್ ಸ್ಟೇಷನ್ನಲ್ಲಾಗಲಿ ಯಾರೇ ಆಗಲಿ ನಿಮ್ಮ ವಿಡಿಯೋ ಮಾಡಿದರೆ ಅವರಿಗೆ ಕಿತ್ತುಕೊಂಡು ಅದನ್ನು ವಿಡಿಯೋ ಡಿಲೀಟ್ ಮಾಡುವಂಥದ್ದು, ಮೊಬೈಲ್ ಕೇಳಿದರೆ ಕೊಡಬೇಡಿ ನೀವು. ಆ ಥರ ಮಾಡಲಿಕ್ಕಿಲ್ಲ. ಯಾಕಂದರೆ ಕೇಸ್ ಆದರೆ ಮಾತ್ರ ಮೊಬೈಲ್ ತಗೊಂಡು ಅವರು ಇನ್ವೆಸ್ಟಿಗೇಷನ್ ಮಾಡಬೇಕಾಗಿರೋದು, ಆ ಥರ ಸಿಸ್ಟಮ್ ಇಲ್ಲ.
ಇವತ್ತು ನಾನು ಹೇಳಿದೆ, ನಮ್ಮ ಬಾಗಿಲಿಗೆ ಇನ್ನು ಮುಂಚೆ ಬರ್ಲಿಕ್ಕೆ ಬಾರದು, ನೀವು ಸಾದಿ ದಾರಿಯಲ್ಲಿ ಎಲ್ಲ ಕೇಳಲಿಕ್ಕೆ ಬಾರದು ಅಂತ ಹೇಳಿದೆ. ನಾವು ಕೇಳ್ತೇವೆ, ನಾವು ಕೊಟ್ಟಿದ್ದೇವೆ ಎಲ್ಲ ಅಂತ ಹೇಳಿದ್ರು.
ನೀವು ಕೂಡ ಅಷ್ಟೇ ದಾಖಲೆಗಳನ್ನು ಕೇಳಿ, ವಿಡಿಯೋ ಮಾಡಿಕೊಂಡೆ ಕೇಳಿ. ನಮ್ಮದು ಅವರದ್ದು ಸಾಲ ಮನ್ನಾ ಮಾಡಿದ್ದಾರೆ, ನಮ್ದು ಯಾಕೆ ಮನ್ನಾ ಮಾಡಿಲ್ಲ ಅದನ್ನು ಕೇಳಿ. ಸಿಕ್ಕಾಗ ಸಿಕ್ಕಾಗ ಕೇಳಿ. ನೀವು ಕೂಡ
ಅದು ಪೂಜಾರು ಹಾಕಿದ್ದು ಅಂತ ಹೇಳಿದೆ.
ಪೂಜಾರು ಮಾಡಿದ್ರೆ ಬಾಕಿಯವರಿಗೆ ಪೂಜ್ಯರಿಲ್ವಾ? ಬಾಕಿಯವರು ಯಾಕೆ ಮನ್ನಾ ಮಾಡ್ಲಿಲ್ಲ ಪೂಜ್ಯರೇ? ನಿಮ್ಮನ್ನು ಕೇಳ್ತಾ ಇರೋದು. ನೇತ್ರಾವತಿ ಸಂಘ ಮಾತ್ರ 6,20,000 ಮನ್ನಾ ಮಾಡಿದ್ರಾ, ಇವ್ರದ್ದು ಯಾಕೆ ಮಾಡ್ಲಿಲ್ಲ? ಅದಕ್ಕೆ ಯಾಕೆ ಕಾರಣ ಕೊಡ್ಬೇಕಲ್ಲ ನೀವು, ಅವ್ರದ್ದು ಮಾತ್ರ ಮಾಡ್ಲಿಕ್ಕೆ ಯಾಕೆ ಕಾರಣ? ಇವರು ಕೇಳಿದಾಗ ಹೇಳ್ತಾ ಇದ್ದಾರೆ ಅವರು ಡಾಕ್ಯುಮೆಂಟ್ ಕೊಡ್ಲಿಲ್ಲ ಅದಕ್ಕೆ ಮನ್ನಾ ಮಾಡಿದ್ದಾರೆ. ಹಾಗಾದ್ರೆ ನೀವು ಕೊಟ್ಟಿರುವಂತ ಡಾಕ್ಯುಮೆಂಟ್ ವಾಪಸ್ ಇಸ್ಕೊಳ್ಳಿ, ಮನ್ನಾ ಮಾಡಿಸಿ ನೀವು, ಅಲ್ವಾ? ನೀವು ಕೊಟ್ಟಿರೋ ಡಾಕ್ಯುಮೆಂಟ್ ಅವ್ರು ವಾಪಸ್ ಕೊಟ್ರೆ ಮುಗೀತಲ್ಲ, ಮತ್ತೆ ಮನ್ನಾ ಮಾಡ್ಬೋದಲ್ಲ.